ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದೇನೆ ನೋಡಿರಿ. ನಾ ಇಲ್ಲೊಂದು ರೆಸಿಪಿ ತೊಗೊಂಬಂದೆ ನೋಡಿರಿ. ಶೇಂಗಾ ಹುರಿಯತ್ತ ನೋಡಿರಿ ಇವಾಗ. ಆ ರೆಸಿಪಿಗೆ ಏನು ಬೇಕಂತ ನೋಡ್ಕೊಂಬರೋಣ ಬರ್ರಿ. ಆ ಸಕ್ಕರೆ ಪುಡಿ ಐತ್ರಿ, ಅದು ಕೊತ್ತಂಬರಿ, ಆಮ್ಯಾಗ ಅದು ಹುಣಸೆ ಹಣ್ಣು, ಆಮ್ಯಾಗ ಅದು ಸಾಸ್ವೆ, ಆಮ್ಯಾಗ ರುಚಿಗೆ ತಕ್ಕಷ್ಟು ಉಪ್ಪು, ಆಮ್ಯಾಗ ಬೆಳ್ಳುಳ್ಳಿ, ಆಮ್ಯಾಗ ಮಸಾಲೆ ಖಾರ, ಆಮ್ಯಾಗ ಅರ್ಶಿನ ಪುಡಿ, ಆಮ್ಯಾಗ ಗರಂ ಮಸಾಲ. ಇಷ್ಟು ಬೇಕು ನೋಡಿರಿ. ಸ್ವಲ್ಪ ಎಣ್ಣೆ, ಇಷ್ಟು ಬೇಕು ನೋಡಿರಿ ಐಟಮ. ಆಮ್ಯಾಗ ಶೇಂಗಾ ಹುರಿದಿನಲ್ರಿ ಆಗಲೇ, ಹುರಿದ ಶೇಂಗಾ ಅವನ್ನೆಲ್ಲ ಸೊಪ್ಪಿ ತೆಗೆದು ಮಿಕ್ಸಿಗೆ ಹಾಕೊಂಬರ್ರಿ. ಅದನ್ನು ಪೌಡ್ರ್ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊರಿ. ಭಾಳ ತರಿ ತರಿ ಬೇಕಂದ್ರೆ ಕಾಳು ಕಾಳು ಹಾಕೋರಿ, ಇಲ್ಲಪ್ಪ ಪೂರ ಸಣ್ಣ ಬೇಕಂದ್ರೆ ಸಣ್ಣ ಹಾಕೋರಿ. ನಿಮ್ಗೆ ಹೆಂಗೆ ಇಷ್ಟ ಆಕತ್ತೆ ಹಂಗೆ ಹಾಕೋರಿ ಮಿಕ್ಸಿಗೆ. ಶೇಂಗಾ ಮಾತ್ರ ಏನೈತ್ರಿ, ದಿಪ್ಪ ಕಡಾಯಾಗ ಚಲೋತ್ತಂಗೆ ಹುರ್ಕೋಬೇಕು ರೀ. ಉರಿ ಸಣ್ಣ ಇಟ್ಟು ಬಳೋತನ ಹುರಿಬೇಕು ರೀ. ಒಂದು 20 ನಿಮಿಷ 30 ನಿಮಿಷ ಆರಾಮ್ ಹುರಿಬೇಕು ನೋಡಿರಿ. ಅಷ್ಟು ಹುರಿದಾದ್ಮ್ಯಾಗ ಹಿಂಗೆ ರೆಡಿ ಆಗ್ಯಾವ ನೋಡಿರಿ ಫೈನಲಾಗಿ. ಹಿಟ್ಟು ಹಿಂಗೆ ಮಾಡ್ಕೊಂಡೆ ನೋಡಿರಿ ನಾನು ಶೇಂಗಾದ ಹಿಟ್ಟು. ನಿಮ್ಗೆ ಹೆಂಗೆ ಬೇಕು ಅನಿಸ್ತೈತೆ ಹಂಗೆ ಹಾಕೋರಿ. ನಾವು ಸ್ವಲ್ಪ ಕಾಳು ಕಾಳನ್ನ ಮಾಡೀನಿ ರೀ, ಭಾಳ ಸಣ್ಣ ಪೌಡ್ರ್ ಮಾಡೋಕೆ ಹೋಗಿಲ್ಲ. ಹುಣ್ಸೆ ಹಣ್ಣು ತೊಗೊಂಡಿದ್ನಿ ರೀ ಆಗಲೇ, ಅದನ್ನು ನೀರಾಗ ನೆನೆ ಒಗ್ದೆ ನೋಡಿರಿ ನಾ ಈಗ. ನೀರಾಗ ಒಂದು ಸ್ವಲ್ಪ ಅಡ್ವಾನ್ಸ್ ಒಗ್ಗರಣೆ ಹಾಕೋಕ್ಕಿಂತ ಮುಂಚೆನೇ ನೆನೆ ಒಗಿಬೇಕ್ರಿ ಅದನ್ನು ನೀರಾಗ. ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ತೊಗೊಂಡೇನಿ ರೀ ನಾ ಇಲ್ಲಿ. ಕೊತ್ತಂಬರಿ ಅನ್ಕ ಮುಂಚೆನೇ ಕಟ್ ಮಾಡಿ ಇಟ್ಕೊಂಡೇನಿ. ಒಂದು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕೋರಿ ಅದಕ್ಕೆ. ಇಲ್ಲಿ ಎಣ್ಣೆ ಹಾಕಿ ನೋಡಿರಿ ನಾ ಈಗ ಆಲ್ರೆಡಿ. ಕಾಯಕತ್ತೈತ್ರಿ ಅನ್ನ ಎಣ್ಣೆ. ಕರಿಬೇವು ನೋಡಿರಿ, ಕರಿಬೇವು ವಿಡಿಯೋ ತೋರಿಸಿಲ್ಲ ಆಗ. ಕರಿಬೇವು ಒಂದು ಸ್ವಲ್ಪ ಹಾಕೋರಿ. ಅದಾದ್ಮ್ಯಾಗ ಸಾಸ್ವೆ ಹಾಕೋರಿ. ಸಾಸ್ವೆ ಆದ್ಮ್ಯಾಗ ಜೀರಿಗೆ ರೀ. ಇವನ್ನಷ್ಟು ಚಲೋದಂಗೆ ಅಂದ್ರೆ ಇದು ಪಲ್ಯ ಎಲ್ಲಾರ ಟೂರ್ ಅದು ಹೋಗಾಗದು ಮಾಡ್ಕೊಂಡು ಹೋಗಾಕ್ರಿ ಇದು. ಅಂದ್ರೆ ಹಳ್ಸಂಗಿಲ್ಲ ಒಟ್ಟು, ಹಳಸಲಾರ್ದಂಗೆ ಮಾಡ್ಕೊಂಡು ಹೋಗೋದಿರ್ತೈತಿ. ಹಂಗಾಗಿ ಸ್ವಲ್ಪ ಚಲೋ ತಂಗೆ ಕರ್ಕೊರಿ ಎಲ್ಲ, ಅಂದ್ರೆ ಹಸಿ ಹಸಿ ಉಳಿಬಾರ್ದು ರೀ ಅದೇನು. ಬೆಳ್ಳುಳ್ಳಿ ಹಾಕಿ ನೋಡಿರಿ ನಾ ಇಲ್ಲಿ. ಬೆಳ್ಳುಳ್ಳಿ ಒಂದು ಸ್ವಲ್ಪ ಜಾಸ್ತಿ ಹಾಕಿದ್ರೆ ನಡಿತೈತೆ ರೀ, ಚಲೋ ಆಕತ್ತೆ. ಅದಕ್ಕೆ ಏನಾಗಂಗಿಲ್ಲ, ಒಂಥರ ಶೇಂಗಾದ ಹಿಂಡಿ ಫ್ಲೇವರ್ ಬರ್ತೈತೆ ರೀ ಅದಕ್ಕೆ. ಆಮ್ಯಾಗ ಮಸಾಲೆ ಖಾರನ ಹಾಕೊಂಡು ನೋಡಿರಿ ನಾ ಡೈರೆಕ್ಟ್ ಮಸಾಲೆ ಖಾರ, ಆಮ್ಯಾಗ ಮಸಾಲೆ ಪುಡಿ, ಗರಂ ಮಸಾಲ, ಅದಾದ್ಮೇಲೆ ಸ್ವಲ್ಪ ಅರ್ಶಿನ ಪುಡಿ ಇಷ್ಟು ಹಾಕ್ಕೊಡ್ರಿ. ಹಾಕೊಂಡು ಹುಣ್ಚಿ ಹುಳಿ ಏನಿರ್ತೈತಲ್ಲ ಯಾರದು ಇದು ಸಕ್ಕರೆ ಪುಡಿ ನೋಡಿರಿ. ಎಲ್ಲ ಒಗ್ಗರಣೆ ಒಳಗೆ ಹಾಕೊಂಡ್ಬಿಡ್ಬೇಕ್ರಿ ಅದನ್ನು. ಯಾವುದು ಮ್ಯಾಗ ಹಾಕೋತಂದ್ರೆ ಇಲ್ಲರಿ, ಅದು ಇದು ಆಗಿ ಹೋಗಿಬಿಡ್ತೈತಿ, ಗಟ್ಟಿ ಆಗಿಬಿಡ್ತೈತೆ ಆಗಿಂದಾಗ ಸರಿಯಾಗಿ ಕೂಡಂಗಿಲ್ಲ. ಹಿಂಗಾಗಿ ಒಗ್ಗರಣೆ ಒಳಗನ ಹಾಕೋಬೇಕು ನೋಡಿರಿ ಎಲ್ಲನೂ. ರುಚಿ ತಕ್ಕಷ್ಟು ಉಪ್ಪು, ಆಮ್ಯಾಗ ಸಕ್ಕರೆ ಪುಡಿ, ಆಮ್ಯಾಗ ಇವು ಹುಣ್ಸೆ ನೀರು ಏನಿರ್ತಾವಲ್ಲ ರೀ, ಹುಣ್ಸೆ ಹಣ್ಣು ಇದು ಮಾಡ್ಕೊಂಡಿರ್ತು, ಅವನು ಇದ್ರೊಳಗೆ ಸೇರ್ಸೋದ್ರಿ ನೀರು. ನೀರೆಲ್ಲ ಸುಟ್ಟು ಹೋಗೋ ತನಕ ಕರೀದ್ರಿ ಅದನ್ನು. ನೀರು ಸುಟ್ಟು ಹೋಗ್ತಾವ್ರಿ ಅವು. ಸುಟ್ಟು ಹೋಗಿ ಹುಳಿ ಅಷ್ಟೇ ಉಳಿತೈತೆ ಅದು.
ಇಲ್ಲಿ ನೋಡಿರಿ, ಹಾಕತ್ತ ನೋಡ್ರಿ ನಾವು ಹುಣ್ಸೆ ಹುಳಿನ. ಅವ ನೀರೆಲ್ಲ ಸುಟ್ಟೋಗಿ ಹುಳಿ ಅಷ್ಟು ಉಳಿತೈತೆ ರೀ. ಅಲ್ಲಿ ತನಕ ಒಂದು ಸ್ವಲ್ಪ ಕುದಿಸ್ಬೋದ್ರಿ, ಒಂದು 2 ನಿಮಿಷ ಕುದಿಸ್ದ್ರಾಗನ ಬರ್ತೈತೆ ರೀ ಅದು. ಈ ಟೈಪ್ ನೋಡಿರಿ. ಒಂದು ಸ್ವಲ್ಪ ಕುದಿಸ್ಕೊಂಡ್ರೆ ಹಿಂಗೆ ಕಲರ್ ಬರ್ತೈತೆ ನೋಡಿರಿ ಅದು. ನೋಡ್ತಿರ್ಬೋದು ನೀವು ಈಗ. ಆಗಲೇ ಅದಕ್ಕೆ ಈಗಿನ ಕಲರ್ ನೋಡ್ತಿರ್ಬೋದು, ಚೇಂಜ್ ಆಗೈತ್ರಿ ಕಲರ್ ಈಗ. ಎಲ್ಲ ಸ್ವಲ್ಪ ಚಲೋ ತಂಗಿ ಕುದಿಸ್ಕೊರಿ, ಒಂದು 2ರಿಂದ 3 ನಿಮಿಷ ಚಲೋ ತಂಗಿ ಕುದಿಸ್ಕೊರಿ. ರುಚಿ ಇನ್ನೊಂದು ಸ್ವಲ್ಪ ಕಡಿಮೆ ಆಗ್ತಿರ್ಬೇಕು ಅನಿಸಿ ನಾ ಮತ್ತೊಂದು ಸ್ವಲ್ಪ ಹಾಕೇನ್ರಿ ಇಲ್ಲಿ ಉಪ್ಪು. ನೀವು ನೋಡಿ ಹಾಕ್ಕೊಳ್ರಿ, ನಿಮ್ಗೆ ಹೆಂಗೆ ಬೇಕು, ಹೆಂಗೆ ಅನುಕೂಲ ಆಕೈತೆ ಹಂಗೆ. ಖಾರ ಆದ್ರೂ ಹಂಗೆ ರೀ, ನಿಮ್ಗೆ ಬೇಕಂದ್ರೆ ಹಾಕೋರಿ, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೊಬೋದು ರೀ. ಅಂದ್ರೆ ಸುಮ್ಮನೆ ಎಲ್ಲಾರು ಚಪಾತಿ ಜೊತೆ ಒಂದು ಸ್ವಲ್ಪ ಮೊಸರು ತೊಂದ್ರೂ ಈ ಪಲ್ಯ ಆರಾಮ್ ನಡಿತೈತೆ ರೀ. ಊಟ ಮಾಡಕ್ಕೆ ಮಸ್ತ್ ರೀ. ಚಪಾತಿ ಕೂಡ ಮಾಡಿ ನೋಡಿರಿ ನೀವು, ಮಸ್ತ್ ಕಾಂಬಿನೇಷನ್ ಚಪಾತಿ ಸೇಂಗಾ ಪಲ್ಯ. ಅದು ನೋಡಿರಿ, ಶೇಂಗಾದ ಹಿಟ್ಟು ಹಾಕತ್ತೀನಿ ನೋಡಿರಿ. ಮತ್ತು ಭಾಳ ಕೆಲಸನೂ ಇಲ್ಲ ರೀ ಅದು. ಅಷ್ಟೇ ಒಂದು 5 ನಿಮಿಷನ್ಯಾಗ ಮುಗಿದೋಗ್ಬಿಡ್ತೈತೆ ರೀ ಅದು ಪಲ್ಯನ. ನೀವು ನೋಡ್ತಿರ್ಬೋದು ರೀ ಈಗ ಶೇಂಗಾದ ಸುಟ್ಟಿ ತೆಗ್ದನ ನಾನು ಸ್ವಲ್ಪ ಅಷ್ಟು ಬೆಳ್ಳಗಾಗಿಬಿಟ್ಟೈತೆ ನೋಡಿರಿ ಶೇಂಗಾದ ಹಿಟ್ಟು. ಹೆಂಗೈತೆ ಅಂತ ಹೇಳ್ರಿ. ಆದಷ್ಟು ಒಂದು ಸ್ವಲ್ಪ ಕಾಳು ಕಾಳು ಇಟ್ಕೊಂಡ್ರೆ ಚಲೋ ನೋಡಿರಿ ಅದನ್ನ. ನಿಮಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಲಾರ್ದ ನೋಡಿರಿ. ಆಮ್ಯಾಗ ಕೊತ್ತಂಬರಿ ಹಾಕೊಂಡೆ ನೋಡಿರಿ ಇಲ್ಲಿ ಲಾಸ್ಟ್ ಫೈನಲಾಗಿ ಹೆಂಗಾಗೈತೆ ರೀ. ಮತ್ತು ಮುಂದಿನ ಸಿಗ್ತೇನೆ ರೀ.